ಅದನ್ನೇ ಹೈಕೋರ್ಟು ಭಾರತ ಅದೇ ಒಂದು ಸಂವಿಧಾನದ ವಿರೋಧ ನೋಡುವ ಈಗಾಗಲೇ ಮಧ್ಯಂತರ ಆಗಿ ಅಂತ ಬಹಳ ಸ್ಪಷ್ಟವಾಗಿದೆ ಪ್ರಜಾಪ್ರಭುತ್ವ ನಂಬಿಕೆ ಇಟ್ಟಂತಹ ಸರ್ಕಾರ ಇದೆ ಸಂವಿಧಾನದ ಮಾತುಗೆ ಮಾತಾಡ್ತಿದೆ ರಾಹುಲ್ ಗಾಂಧಿ ಸಂವಿಧಾನ ಮಾತಾಡ್ತಿದೆ ಸಿದ್ದರಾಮಯ್ಯ ಸಂವಿಧಾನ ಸಂವಿಧಾನ ಅಂತ ಹೇಳೋದು ಸಂವಿಧಾನ ವಿರುದ್ಧವೇ ಕೆಲಸ ಮಾಡುವ ಬೆಂಗಳೂರು ಗಾದೆ ಹಿಡಿದ ತಕ್ಕಂಗೆ ನಟ ಹಲವಾರು ಸಂವಿಧಾನದ ವಿರುದ್ಧ ಕೃತ್ಯಗಳಿದ್ದಾರೆ ಒಂದು ರೀತಿಯಲ್ಲಿ ಜನರ ಸ್ವಾತಂತ್ರ್ಯವನ್ನು ಮಟಗೊಳಿಸುವ ಪ್ರಜಾಪ್ರಭುತ್ವದ ಎಲ್ಲ ನಾಗರಿಕ ಹಕ್ಕುಗಳನ್ನು ಮಟ್ಟುಗೊಳಿಸುವಂಥ ಒಂದು ಕ್ರಮ ಈ ರಾಜ್ಯದಲ್ಲಿ ಪೊಲೀಸ್ ಆಡಳಿತ ತರೋದಕ್ಕೆ ಸರಿಯು ಸಿದ್ದರಾಮಯ್ಯ ಯತ್ತೇಂದ್ರ ಸಿದ್ದರಾಮಯ್ಯವರು ಕೇಂದ್ರ ಚುನಾವಣಾ ರಾಷ್ಟ್ರೀಯ ಪುಡಾರಿಗಳು ಈ ರೀತಿ ಹೇಳ್ಕೊಂಡು ಫೇಮಸ್ ಆಗ ಸೋತಿದ್ದಾರೆ ಕರೆಗೆ ಆಗಿರ್ಬೋದು ದೂರ ಆಗಿರ್ಬೋದು ಚುನಾವಣೆ ಆಯೋಗ ಸಂವಿಧಾನಬದ್ಧವಾಗಿರುವಂಥ ರಚನೆ ಚುನಾವಣೆ ಆಯೋಗ ಸಂವಿಧಾನದ ಅಮೃತ ಹುದ್ದೆ ಅವರಿಗೆ ಟೀಕೆ ಮಾಡೋ ಮುಖಾಂತರ ಸಂವಿಧಾನಕ್ಕೆ ಉಪಚಾರ ಮಾಡ ಇದರ ಅರಿವುತ್ತ ಮತ್ತು ಯಾವ ಎಲೆಕ್ಷನ್ ಕಮಿಷನಿಂದ ಅವ್ರ ತಂದೆ ಮುಖ್ಯಮಂತ್ರಿ ಅವ್ರ ಎಮ್ ಎಲ್ ಜಿ ಅದನ್ನೇ ತಿರಸ್ಕಾರ ಮಾಡುವಂಥದ್ದು ಒಟ್ಟಾರೆ ದೇಶದಲ್ಲಿ ಎಲ್ಲ ಸ್ಥಾಪಿತವಾಗಿರುವಂಥ ಸಂವಿಧಾನ ಸಂಸ್ಥೆ ಮೇಲೆ ಗುರಿ ಮಾಡಿ ಸಂಶಯ ಚಿಹ್ನೆ ಮಾಡಿ ಒಂದು ಅರಾಜಕತೆ ಮೂಡಿಸುವಂಥ ಕೆಲಸ ಮಾಡ್ತಾಯಿದೆ ಕಾಂಗ್ರೆಸ್ ದೇಶಕ್ಕೆ ಭಾಳ ದೊಡ್ಡ ಅಪಚಾರ ಮಾಡ್ತಾರೆ ನವೆಂಬರ್ ಸಿಎಂ ಸಿಎಂ ಕುರ್ಚಿಕ್ಕೋಸ್ಕರ ಆರ್ ಎಸ್ ಎಸ್ತಾರೆ ಅಲ್ಲ ಈ ಸರ್ಕಾರ ಮೊದಲೇ ದಿವಸದಿಂದನೂ ಅಭಿವೃದ್ಧಿಯನ್ನು ಮಾಡಲಿಲ್ಲ ಅಭಿವೃದ್ಧಿ ಸುಮ್ಮನೆ ಇದೆ ಅದು ಮುಚ್ಚಿ ಹಾಕೋದಕ್ಕೆ ಒಂದಿಲ್ಲ ಒಂದು ಈ ಥರದ ಜನರಿಗೂ ಯಾವುದು ಪ್ರಯೋಜನ ಇಲ್ಲಿರುವಂಥ ವಿಷಯಗಳನ್ನ ತಗೊಂಡು ಚರ್ಚೆ ಮಾಡ್ತಿರುವಂಥದ್ದು ಭಾಳ ಮೇಲ್ನೋಟಕ್ಕೆ ಸರ್ ನವೆಂಬರ್ ಆಗ್ಬೋದಾ ಕ್ರಾಂತಿ ಇಲ್ಲ ಶಾಂತಿ ಅಲ್ಲ ಅವರು ಅವರು ಮಧ್ಯೆ ಏನು ಕ್ರಾಂತಿ ಇದೆ ಅದರ ಸಂಬಂಧ ಇಲ್ಲ ಆದರೆ ಇದೇ ಥರ ಆಡಳಿತ ಮಾಡಿದರೆ ಇವತ್ತು ರಾಜ್ಯದ ಜನ ಇವತ್ತು ಭಾಳಷ್ಟು ಬೇಸತ್ತಿದ್ದರು ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಿದ್ದರಾಮಯ್ಯವರಿಂದ ಇಂಥ ಆಡಳಿತ ನಿರೀಕ್ಷೆ ಮಾಡಿರಲಿ ಹಳೆಬೆನ್ನೂರಲ್ಲಿ ರಸ್ತೆಯಲ್ಲಿ ಹೋಮ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎಲ್ಲಿ ನೋಡಿದ್ರು ತಗ್ಗು ಗುಂಡಿಗಳ ಥರ ಹಾವೇರಿ ಜಿಲ್ಲೆಯಾದ್ಯಂತ ನೋಡಿರಿ ಮೊದಲೇದಾಗಿ ಈ ಸರ್ಕಾರ ಬಂದ ಮೇಲೆ ರಸ್ತೆಗಳ ನಿರ್ಮಾಣಕ್ಕೂ ಕೂಡ ದುಡ್ಡಿಲ್ಲ ಖಾಲಿಯಾಗಿದೆ ಕಟ್ಟಡ ನಿರ್ವಹಣೆನೂ ಕೂಡ ಮಾಡಿಲ್ಲ ಅದರ ಮೇಲೆ ಮಳೆ ಬಿದ್ದಿದೆ ಹೀಗಾಗಿ ಎಲ್ಲ ರಸ್ತೆಗಳು ಹಾಳಾಗಿದೆ ಇದರ ಬಗ್ಗೆ ಚಿಂತನೆ ಮಾಡುವಂಥ ಸರ್ಕಾರ ಇಲ್ಲ ಮಂತ್ರಿಗಳಿಲ್ಲ ಮುಖ್ಯಮಂತ್ರಿಗಳೂ ಹಣ ಇಲ್ಲ ಕಾರಣದಿಂದ ಇವೆಲ್ಲವೂ ಕೂಡ ಉದ್ಯೋಗ